ಸೋಷಿಯಲ್ ಮೀಡಿಯಾ ಯೂಟ್ಯೂಬ್ನಲ್ಲಿ ಕಾಮಿಡಿ ವಿಡಿಯೋಗಳ ಮೂಲಕವೇ ಉತ್ತರ ಕರ್ನಾಟಕದ ಸಾಕಷ್ಟು ಮಂದಿ ಕ್ರಾಂತಿ ಮಾಡ್ತಾ ಇದ್ದಾರೆ. ಮಿಲಿಯನ್ಸ್ ಗಟ್ಟಲೆ ಸಬ್ಸ್ಕ್ರೈಬರ್ಸ್ನ ಕೂಡ ಸಂಪಾದಿಸಿದ್ದಾರೆ. ಯಾರ ಹಂಗು ಇಲ್ಲದೆ ಯೂಟ್ಯೂಬ್ನಲ್ಲಿ ಲಕ್ಷಾಂತರ ರೂಪಾಯಿಗಳನ್ನ ಕಾಣ್ತಾ ಇದ್ದಾರೆ. ಆ ಪೈಕಿ ಇದೇ ಉತ್ತರ ಕರ್ನಾಟಕದ ಗೊಮಟಗಿರಿ ನಗರದ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ಶಿವಪುತ್ರ ಯಶಾಧರ ಸಹ ಒಬ್ಬರು. ಯೂಟ್ಯೂಬ್ನಲ್ಲಿ ಯಶಾಧರ ಕಾಮಿಡಿ ಶೋಸ್ ಮೂಲಕ ತಮ್ಮ ಕಾಮಿಡಿ ಸ್ಕಿಟ್ಗಳ ಮೂಲಕವೇ ನಾಡಿನಾದ್ಯಂತ ಗುರುತಿಸಿಕೊಂಡಿದ್ದಾರೆ. ಆದರೆ ಇದೇ ಶಿವಪುತ್ರ ಯಶಾಧರಗೆ ಮದುವೆ ಆಗಿದೆಯೇ ಎಂಬ ವಿಚಾರ ನಿಮ್ಗೆ ಗೊತ್ತಿದ್ಯಾ? ಇಲ್ಲಿವರೆಗೂ ಯಶಾಧರ ಶಿವಪುತ್ರ ಸ್ಟಿಲ್ ಸಿಂಗಲ್ ಅನ್ಕೊಂಡವರೇ ಹೆಚ್ಚು. ಆದ್ರೂ ಕೆಲವು ವೀಕ್ಷಕರು ನಿಮ್ಮ ಮದುವೆ ಯಾವಾಗ ಅಂತ ಪ್ರಶ್ನೆ ಮಾಡಿದಾಗ ಅದಕ್ಕೆ ಉತ್ತರಿಸ್ತಾನೆ ಇರಲಿಲ್ಲ. ಆದ್ರೆ ಈಗಾಗಲೇ ಅಸಲಿಯತ್ತು ಏನಪ್ಪಾ ಅಂತ ಅಂದ್ರೆ ಬೇರೆನೇ ಇತ್ತು. ಅಂದ್ರೆ ಈಗಾಗಲೇ ಶಿವಪುತ್ರ ಅವರಿಗೆ ಮದುವೆ ಆಗಿದೆ. ಮದುವೆಯಾದ ವಿಚಾರವನ್ನ ಅಷ್ಟೇ ಅಲ್ಲದೆ ತಮ್ಮ ಪತ್ನಿ ಯಾರೆಂದು ಫೋಟೋ ಸಮೇತ ಇದೀಗ ಹೇಳ್ಕೊಂಡಿದ್ದಾರೆ ಶಿವಪುತ್ರ. ಇನ್ನು ಮದುವೆ ಹೇಗೆ ನಡೀತು ಅಂತ ಕೂಡ ಬರ್ಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹಾಸ್ಯ ನಟ ಶಿವಪುತ್ರ ತಮ್ಮ ಪತ್ನಿ ಜೊತೆಗಿನ ಫೋಟೋ ಶೇರ್ ಮಾಡಿದ್ದಾರೆ. ಈ ಫೋಟೋ ನೋಡಿದ ಬಹುತೇಕರು ಅಚ್ಚರಿಗೆ ಒಳಗಾಗಿದ್ದಾರೆ. ಯಾಕಂದ್ರೆ ಇಲ್ಲಿವರೆಗೂ ಶಿವಪುತ್ರ ಮದುವೆ ಆಗಿಲ್ಲ ಅಂತಾನೆ ಅಂದುಕೊಂಡಿದ್ದವರೇ ಹೆಚ್ಚು. ಇದೀಗ ಪತ್ನಿ ಪಾರ್ವತಿ ದಾವಣಗೆರೆ ಅವರ ಜೊತೆಗಿನ ಫೋಟೋ ಶೇರ್ ಮಾಡಿ ಎಲ್ಲರಿಗೂ ಶಾಕ್ ಕೊಟ್ಟಿದ್ದಾರೆ. Dharmasthala with my love caption ಜೊತೆಗೆ ಪತ್ನಿಯೊಟ್ಟಿಗೆ ನಿಂತ ಫೋಟೋ ಹಾಕಿ ಫ್ಯಾನ್ಸ್ಗೆ ಸರ್ಪ್ರೈಸ್ ನೀಡಿದ್ದಾರೆ. ಈ ಫೋಟೋ ನೋಡಿದ ಬಹುತೇಕರು ಜೋಕ್ ಅಂತ ತಮಾಷೆ ಮಾಡಿದ್ದಾರೆ. ಬಳಿಕ ಮತ್ತೊಂದು ಕಮೆಂಟ್ ಮೂಲಕ ಪ್ರಶ್ನೆ ಮಾಡಿದ್ದಾರೆ. ಹೀಗೆ ಕಮೆಂಟ್ ಮಾಡಿದ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು. ಮದುವೆ ಆಗಿ ತುಂಬಾ ದಿನಗಳಾಯ್ತು, ನಾನು ನಿಮಗೆ ತಡವಾಗಿ ತಿಳಿಸಿದೆ, ಅದಕ್ಕೆ ಕ್ಷಮೆ ಇರಲಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ, ಸರಳ ವಿವಾಹ ಎಂದಿದ್ದಾರೆ ಶಿವಪುತ್ರ. ಬಳಿಕ ಸಾಕಷ್ಟು ನೆಟ್ಟಿಗರು ಶಿವ ಪಾರ್ವತಿಗೆ ಶುಭವಾಗಲಿ ಅಂತ ಸಾಕಷ್ಟು ಮಂದಿ ಶುಭ ಹಾರೈಸಿದ್ದಾರೆ. ಸಂತೋಷದ ಜೀವನ ನಿಮ್ಮದಾಗಲಿ ಅಂತ ಹರಸಿದ್ದಾರೆ. ನಂಗೆ ಗೊತ್ತಿತ್ತು ಶಿವ ಪಾರ್ವತಿ ಒಂದಾಗ್ತಾರೆ. ಯಪ್ಪ ದೇವ್ರೆ, ಒಮ್ಮೆಗೆ ಹಾರ್ಟ್ ಅಟ್ಯಾಕ್ ಆದಂಗಾಯ್ತು ಮಾರಾಯ. ಕಡಿಮೆ ಖರ್ಚಿನಾಗ ಮದ್ವೆ ಆದ್ಯಲ್ಲ, ಉಳಿಸ ಎಷ್ಟ್ ರೊಕ್ಕ ಉಳಿಸತಿ ಉಳಿಸ್ಲಾ ಅಂತ ಸಾಕಷ್ಟು ಮಂದಿ ಉತ್ತರ ಕರ್ನಾಟಕದ ಭಾಷೆಯ ಸೊಗಡಿನಲ್ಲಿ ಶುಭ ಹಾರೈಸಿದ್ದಾರೆ. 15ರಿಂದ 20 ನಿಮಿಷಗಳ ಸ್ಕಿಟ್ನ ಅವಧಿಯಲ್ಲಿ ಕಾಮಿಡಿಯನ್ನೇ ಪ್ರಧಾನವಾಗಿ ಇಟ್ಟುಕೊಂಡು ಎಲ್ಲರನ್ನ ನಗಿಸುವ ಕಾರ್ಯಕ್ರಮವನ್ನ ಮುಂದುವರಿಸಿದ್ದಾರೆ shivaputra yasharadha. ಪ್ರತಿ ಸ್ಕಿಟ್ನಲ್ಲಿ ಬೇರೆ ಬೇರೆ ಮಹಿಳಾ ಕಲಾವಿದರಿಗೆ ಅವಕಾಶ ನೀಡ್ತಾ ಬರ್ತಾ ಇದ್ದಾರೆ. ಅದೇ ರೀತಿ ಶಿವಪುತ್ರ ಅವರ ತಂಡದ ಜೊತೆಗೆ ಪಾರ್ವತಿ ದಾವಣಗೆರೆ ಸಾಕಷ್ಟು ಸ್ಕಿಟ್ಗಳಲ್ಲಿ ನಟನೆ ಮಾಡಿದ್ದಾರೆ. ಈ ನಟನೆ ವೇಳೆಯೇ ಇಬ್ಬರ ಮಧ್ಯೆ ಪ್ರೀತಿ ಚಿಗುರಿದೆ. ಈಗ ಯಾರಿಗೂ ಗೊತ್ತಾಗದ ಹಾಗೆ ಸರಳ ರೀತಿಯಲ್ಲಿ ವಿವಾಹ ಕೂಡ ನಡೆದಿದೆ. ಮದುವೆಯಾಗಿ ತುಂಬಾ ದಿನಗಳು ಕಳೆದಿದ್ರು ಇದೀಗ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಸನ್ನಿಧಿಯಲ್ಲಿ ಪತ್ನಿಯನ್ನ ಪರಿಚಯಿಸಿದ್ದಾರೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.